ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೊ ಈಗ ಬೆಳಿಗ್ಗೆ ಒಂದು 6:30 ಆಗಿದೆ. ಸೊ ರೆಡಿ ಆಗಿದ್ದೀನಿ. ಎಲ್ಲಿಗೆ ಅಂದರೆ ಕೊರಟಗೆರೆ ಹೋಗ್ತಾ ಇದ್ದೀವಿ. ಒಂದು ವಿಡಿಯೋ ಬಂದಿದೆ ಇನ್ಸ್ಟಾಗ್ರಾಮಲ್ಲಿ. ಸೊ ಅದಕ್ಕೋಸ್ಕರ ಆ ವಿಡಿಯೋ ನೋಡ್ಕೊಂಡು ಮತ್ತೆ ನಮ್ಮ ಸಬ್ಸ್ಕ್ರೈಬರ್ ಮನೆಯಲ್ಲಿ ಗೃಹ ಪ್ರವೇಶ ಇದೆ ಮಧುಗಿರಿಲಿ. ಸೊ ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು ಬರಬೇಕು, ಅವ್ರು ಬರಲೇಬೇಕು ಅಂತಂದು ಫುಲ್ ಕಾಲ್ ಮಾಡಿ ಒಂದು 3 ಡೇಸಿಂದ ಹೇಳ್ತಾನೆ ಇದ್ದಾರೆ. ಸೊ ಅದಕ್ಕೋಸ್ಕರ ಹೋಗ್ಬಿಟ್ಟು ಅಲ್ಲಿ ವಿಡಿಯೋ ನೋಡ್ಕೊಂಡು, ಸೊ ಹಾಗೆ ಇವ್ರ ಮನೆಗೆ ಹೋಗಿ ಬರೋಣ ಅಂತ ಇವತ್ತು ಹೊರಟಿದ್ದೀವಿ. ನಾನು ಇದು ಹಾಕ್ಕೊಂಡಿದ್ನಲ್ಲ ಆಗಲೇ ಸಂಕ್ರಾಂತಿ ಹಬ್ಬದ ದಿನ, ಅದೇ ಡ್ರೆಸ್ನೇ ಹಾಕ್ಕೊಂಡಿದ್ದೀನಿ. ಇನ್ನು ಒನ್ ಟೈಮ್ ಹಾಕಿದ್ದೆ ಅಂತ ಇದೊಂದು ಸಾರಿ ಹಾಕ್ಕೊಂಡೆ. ತುಂಬ ಚೆನ್ನಾಗಿದೆ ಡ್ರೆಸ್ ಕಲರು. ಸೊ ನಾನು ಇನ್ಸ್ಟಾಗ್ರಾಮ್ ಪೇಜಿಂದ ತೊಗೊಂಡಿರೋದು. ಸೊ ನಿಮಗೂ ಏನಾದರೂ ಈ ಡ್ರೆಸ್ ಬೇಕು, ನಾವು ಪರ್ಚೇಸ್ ಮಾಡ್ಕೋಬೇಕು ಅಂದರೆ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ. ನಾನು ತಪ್ಪದೆ ಅವರ ಕಾಂಟ್ಯಾಕ್ಟ್ ನಂಬರ್ ಆಗಿರ್ಬೋದು, ಇಲ್ಲ ಅವರ ಐಡಿ ಆಗಿರ್ಬೋದು, ಕಳಿಸ್ಕೊಡ್ತೀನಿ ನಿಮಗೆ. ಸೊ ಲ್ಯಾವೆಂಡರ್ ಬ್ಲೂ ಲೈಟ್ ಒಂಥರ ಶೈನ್ ಕ್ಲಾತ್ ಇದು, ತುಂಬ ಚೆನ್ನಾಗಿರುತ್ತೆ ಹಾಕ್ಕೊಂಡಾಗ. ಸೊ ವೀಡಿಯೋಗಿಂತಲೂ ಇನ್ನೂ ರಿಯಲಿ ತುಂಬ ಚೆನ್ನಾಗಿದೆ ಇದು. ಅಂದರೆ ವೀಡಿಯೋದಲ್ಲಿ ನಿಮ್ಗೆ ಏನಾದರೂ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆಯೇನೋ ನನಗೆ ಗೊತ್ತಾಗ್ತಿಲ್ಲ. ಸೊ ಆದರೆ ಸ್ಟ್ರೈಟ್ ಕಟ್ ಪ್ಯಾಂಟು, ಸೊ ತುಂಬ ಚೆನ್ನಾಗಿದೆ. ಇದನ್ನು ಹಾಕ್ಕೊಂಡಿದ್ದೀನಿ. ಇನ್ನೂ ವೇಲ್ ಅಲ್ಲಿಗೆ ಹೋದ್ಮೇಲೆ ದುಪ್ಪಟ್ಟ ಹಾಕ್ಕೊಳ್ಳೋಣ. ಇಲ್ಲಿಂದ ಇನ್ನು ಗಾಡೀಲಿ ಟೂ ವೀಲರಲ್ಲಿ ಹೋಗೋದು. ಸೊ ಅದಕ್ಕೆ ಇನ್ನು ಇಲ್ಲೇ ಹಾಕ್ಕೊಂಡ್ರೆ ಫುಲ್ ಎಲ್ಲ ಸಿಕ್ಕಾಕೊಂಡಂಗೆ ಆಗ್ತಾ ಇರುತ್ತೆ. ಅದಕ್ಕೆ ಅಲ್ಲಿಗೆ ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ. ಅಲ್ಲಿಗೆ ಹೋದ್ಮೇಲೆ ವೇರ್ ಮಾಡ್ಕೊತೀನಿ. ಇಯರಿಂಗು ನಾನು ಅವತ್ತು ಹಬ್ಬದ ದಿನ ಬೇರೆದು ಇಟ್ಟಿದ್ದೆ, ಇವತ್ತು ಬೇರೆದು ಇಟ್ಟಿದ್ದೀನಿ. ಇದು ಗ್ರೇ ಕಲರ್, ಈಗೆಲ್ಲ ಸಿಲ್ವರ್ ಕಲರ್ ಬರುತ್ತಲ್ಲ ಆ ಥರ ಇಟ್ಟಿದ್ದೀನಿ. ಅವತ್ತು CZ jewellery ಅಂದರೆ ಸ್ಟೋನ್ದು, ಸ್ಟೋನ್ ಎಲ್ಲ ಫುಲ್ ಶೈನ್ ಹೊಡಿತಾ ಇರುತ್ತಲ್ಲ ಆ ಥರದ್ದು ಇಟ್ಟಿದ್ದೆ. ಸೊ ಇದು ಯಾಕೋ ಸ್ವಲ್ಪ ಹೆವಿದು ಇಡಬೇಕು ಅನ್ನಿಸ್ತು ಇವತ್ತು, ಅದಕ್ಕೆ ಇದು ಇಟ್ಟಿದ್ದೀನಿ. ಇದು ಮ್ಯಾಚ್ ಆಗ್ತಾ ಇದೆ, ಸೊ ಅದಕ್ಕೆ ಇದನ್ನು ಇಟ್ಕೊಂಡೆ. ಈಗ ಹೊರಟಿದ್ದೀನಿ, ವಾಚಿದು ಹಾಕಿದ್ದೀನಿ. ಸೊ ಈಗ ಸ್ವಲ್ಪ ಟೀಗೆ ಇಟ್ಟಿದ್ದೀನಿ, ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಇಲ್ಲೇ ಹೊರಡೋಣ ಅಂತ. ಹಾಗೆ ಹೋಗ್ತಾ ದಾರಿಲಿ ಮಧುಗಿರಿನ ಇಲ್ಲ ಎಲ್ಲಾದರೂ ಪಾವಗಡನೆಲ್ಲ ಟಿಫನ್ ಮಾಡ್ಕೊಂಡು ಹೋಗ್ತೀವಿ. ಒಂದೊಂದಾಗಿ ಶೇರ್ ಮಾಡ್ಕೊತ ಹೋಗ್ತೀನಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಗೇನಾದರೂ ಈ ವಿಡಿಯೋ ಬಗ್ಗೆ ಏನಾದರೂ ಅನಿಸಿತ್ತು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ತಪ್ಪದೆ ಕಾಮೆಂಟ್ಗೆ ರಿಪ್ಲೈ ಮಾಡ್ತೀನಿ. ಓಕೆ, ಈಗ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಈಗಂತೂ ಸಿಕ್ಕಾಪಟ್ಟೆ ಚಳಿ ಇದೆ. ಈ ಚಳೀಲಿ ಕೊರಟಗೆರೆವರೆಗೂ ಅದು ಟೂ ವೀಲರಲ್ಲಿ ಹೋಗ್ಬೇಕಂದ್ರೆ ತುಂಬ ಕಷ್ಟ. ಅದಕ್ಕೆ ಫಸ್ಟ್ ಬಿಸಿ ಬಿಸಿಯಾಗಿ ಟೀ ಕುಡ್ದೋಗೋಣ ಒಂದೊಂದು ಗ್ಲಾಸ್ ಅಂತ ಟೀ ಮಾಡಿದೆ. ಆಗಲೇ ಹಾಲು ತೊಗೊಂಡು ಬಂದು ಟೀ ಮಾಡಿ ನಾನು ಆಗಲೇ ರೆಡಿ ಮಾಡಿ, ಸಾರಿ, ರೆಡಿ ಆಗಿ ಕೂತಿದ್ದೀನಿ ಟೀ ಕುಡಿಯೋಕ್ಕೆ ಅಂತ. ನಮ್ಮ ಮನೆಯವ್ರದ್ದು ಇದು ಹೆಣ್ಮಕ್ಳದ್ದೇ ಲೇಟ್ ಅಂತಾರೆ. ನಮ್ಮ ಮನೇಲಿ ನಮ್ಮ ಮನೆಯವ್ರದ್ದು ಲೇಟು, ಎಲ್ಲೇ ಹೊರಡಲಿ ಇಲ್ಲೇ ಅಂತ ಅಲ್ಲ. ಸೊ ಈ ಒಂದು ಮದುವೆಗಾಗಿರ್ಬೋದು, ಇಲ್ಲ ಒಂದು ವೀಡಿಯೋಗೋಸ್ಕರ ಆಗಿರ್ಬೋದು, ಇಲ್ಲ ಎಲ್ಲಾದರೂ ಮನೆಯಿಂದ ಹೊರಗಡೆ ಏನಾದರೂ ತರೋಕ್ಕಾಗಿರ್ಬೋದು, ಹೋದರೆ ನಾವು ರೆಡಿ ಆದರೆ ಸೊ ಲೇಟಾಗಿ ರೆಡಿ ಆಗೋದೇ ನಮ್ಮ ಮನೆಯವರು. ಸೊ ನಂದೇ ಬೇಗ ಆಗಿರುತ್ತೆ. ಯಾಕಂದರೆ ನಂದು ಬೇಗ ಆಗುತ್ತೆ ಬೇಗ ಆಗುತ್ತೆ ಅಂತ ಹಂಗೆ ಟೈಮ್ ವೇಸ್ಟ್ ಮಾಡ್ತಾರೆ, ಮತ್ತು ಅವ್ರದ್ದೇ ಲೇಟ್ ಆಗುತ್ತೆ. ಸೊ ಅದಕ್ಕೆ ನಾನು ಆಗಲೇ ಕುಡಿತಾ ಇದ್ದೆ, ಗ್ಲಾಸ್ಗೆ ಹಾಕ್ಕೊಂಡು ಬಂದು ಅವ್ರಿಗೆ ಸ್ವಲ್ಪ ಕೊಟ್ಟಿದ್ದೆ ಆ ಕಡೆ. ಬೇಗ ತಣ್ಣಗಾಗುತ್ತೆ, ಬೇಗ ಬಂದು ಕುಡಿ ಅಂದರೆ ಈಗ ಬಂದು ಕುತ್ಕೊಂಡಿದ್ದಾರೆ ನೋಡಿ. ಸೊ ಹಾಗೆ ಮಾತಾಡ್ತಾ ಈಗ ಟೀ ಕುಡಿತಾ ಇದ್ವಿ. ಈ ಡ್ರೆಸ್ಸು ನೀವು ನೋಡಿರ್ಬೋದು, ನಾನು ಸಂಕ್ರಾಂತಿ ಹಬ್ಬದಲ್ಲಿ ಹಾಕೊಂಡಿದ್ನಲ್ಲ ಅದೇ ಡ್ರೆಸ್ಸೇ. ಇನ್ಸ್ಟಾದಲ್ಲಿ ನಾನು ಹಾಕಿದ್ದೆ ವಿಡಿಯೋ, ತುಂಬ ಜನ ಲಿಂಕ್ ಕೇಳಿದ್ದೀರಾ. ಸೊ ಅವ್ರದ್ದು ವಾಟ್ಸಪ್ ನಂಬರ್ ಇದೆ, ಸೊ ಅದು ಬೇಕಂದರೆ ಕೊಡ್ತೀನಿ ನಾನು. ಅದು ಡೈರೆಕ್ಟು ಫೋನ್ ಹೋಗಲ್ಲ, ಓನ್ಲಿ ಮೆಸೇಜ್ ಅಷ್ಟೇ. ನಿಮಗೂ ಬೇಕಂದರೆ ಒಂದು ವೇಳೆ ಹೇಳಿ, ಕಾಮೆಂಟ್ ಸೆಕ್ಷನಲ್ಲಿ ಕೊಡ್ತೀನಿ ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ನ.
ಈಗ ನೋಡಿ, ಆ ಡ್ರೆಸ್ ಮೇಲೆ ಒಂದು ಶ್ರಗ್ ಹಾಕಿದ್ದೀನಿ. ಸೊ ಇಲ್ಲಾಂದರೆ ಇಲ್ಲಿಂದ ಫುಲ್ಲು ಧೂಳು, ಆ ಧೂಳಿಗೆ ಆ ಡ್ರೆಸ್ಸು ಮತ್ತು ನನ್ನ ಸ್ಕಿನ್ ಆಗಿರ್ಬೋದು. ಈಗ ಬದಲೇ ಚಳಿಗಾಲ, ಸೊ ಅದರಲ್ಲಿ ಡ್ರೈ ಸ್ಕಿನ್ ಆಗಿಬಿಡುತ್ತೆ ಫುಲ್ಲು, ಒಂಥರ ಟ್ಯಾನ್ ಆದರೆ ಬೇಗ ಇದೇ ಆಗಲ್ಲ. ಅದಕ್ಕೆ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ಸ್ ಜಾಸ್ತಿ ಇರುತ್ತಲ್ಲ ಈ ಟೈಮಲ್ಲಿ. ನಾನು ಅದಕ್ಕೆ ಸ್ವಲ್ಪ ಆ ರೀತಿ ಪ್ಯಾಕ್ ಮಾಡ್ತಾ ಇದ್ದೀನಿ. ಪ್ಯಾಕ್ ಆದ್ರೂ ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಫುಲ್ ಒಂಥರ ಹೆಂಗಾಗಿರುತ್ತೋ, ಆದ್ರೂ ಇನ್ನೇನು ಮಾಡೋಕ್ಕಾಗುತ್ತೆ, ಹೋಗಲೇಬೇಕಲ್ವ. ಸೊ ನಮಗೆ ಇದ್ದಿದ್ದಾಗ ಹೋಗಲೇಬೇಕಾಗುತ್ತೆ. ಅದಕ್ಕೋಸ್ಕರ ಇನ್ನು ಎಲ್ಲ ಫುಲ್ ಕವರ್ ಮಾಡ್ತಾ ಇದ್ದೀನಿ. ಆ ಹೇರು ಸ್ನಾನ ಮಾಡಿ ಹೇರ್ ಕಟ್ಟಿರ್ತೀನಲ್ಲ, ಸೊ ಅಲ್ಲಿಗೆ ಹೋಗೋಷ್ಟರಲ್ಲಿ ಫುಲ್ ಒಂಥರ ರಫ್ ರಫ್ ಥರ ಆಗಿರುತ್ತೆ ಹೇರ್ ಎಲ್ಲನೂ. ಟೂ ವೀಲರಲ್ಲಿ ಓಡಾಡೋರಿಗೆ ಪಕ್ಕ ಈ ಥರ ಪ್ರಾಬ್ಲಮ್ ಎಲ್ಲ ಇದು ಫೇಸ್ ಮಾಡ್ಬೇಕು ಅವರು. ಯಾಕಂದರೆ ಅದು ಎಲ್ಲ ಪ್ಯಾಕ್ ಮಾಡಿರ್ತೀವಿ ಈ ಥರ, ನಾವು ಹೋಗೋಷ್ಟರಲ್ಲಿ ನಾವು ಹಾಕಿರೋ ಅಂಥ ಒಂದು ಪೌಡ್ರು ಇದೇ ಆಗಿ ಫೇರ್ ಆ್ಯಂಡ್ ಲವ್ಲಿನೇ ಆಗಿರಲಿ ಎಲ್ಲ ಹೊರಟೋಗಿರುತ್ತೆ. ಆದ್ರೂ ಇದು ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಸೊ ಅದಕ್ಕೆ ನಾನು ಈ ರೀತಿ ಎಲ್ಲ ಕವರ್ ಮಾಡ್ಕೊಂಡೆ. ಕಣ್ಣು ಸ್ವಲ್ಪ ನನಗೆ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ಆ ಥರ ಸ್ಪೆಕ್ಸ್ ಯೂಸ್ ಮಾಡ್ತೀನಿ. ಅದು ಧೂಳೆಲ್ಲ ಡಸ್ಟೆಲ್ಲ ಬಂದು ಕುತ್ಕೊಬಿಟ್ರೆ ಕಣ್ಣಲ್ಲಿ ಮತ್ತೆ ನನಗೆ ಕಣ್ಣು ಫುಲ್ ಇದಾಗ್ಬಿಡುತ್ತೆ. ಸೊ ಅದಕ್ಕೆ ಎಲ್ಲಾದರೂ ಜರ್ನಿ ಟೈಮಲ್ಲಿ ಮಾತ್ರ ಆ ಥರ ಯೂಸ್ ಮಾಡ್ತೀನಿ. ಮೇಯ್ನ್ಲಿ ನಾನು ಎಡಿಟಿಂಗಲ್ಲೆಲ್ಲ ಯೂಸ್ ಮಾಡಬೇಕು, ಮೊಬೈಲ್ ನೋಡ್ತಾ ಇರ್ತೀನಲ್ಲ, ಆವಾಗಲೂ ಸ್ವಲ್ಪ ತಲೆನೋವು ಜಾಸ್ತಿ ಬಂದುಬಿಡುತ್ತೆ. ಇನ್ಮೇಲೆ ಮನೆಯಲ್ಲಿ ಯೂಸ್ ಮಾಡಬೇಕು ಡೈಲಿನೂ. ಹಾಗೆ ಎಲ್ಲ ನಾನು ತಗೊಂಡು ಆ ಬ್ಯಾಗ್ ಇಟ್ಕೊಂಡಿದ್ದೀನಿ. ನನ್ನ ಟ್ರೈಪಾಡ್ ಆಗಿರ್ಬೋದು, ಮೈಕ್ ಆಗಿರ್ಬೋದು, ಈ ಥರ ಎಲ್ಲ ಇಟ್ಕೊಂಡಿದ್ದೀನಿ. ಸೊ ಅದರಲ್ಲಿ ಇಟ್ಕೊಂಡು ಈಗ ಹೊರಟ್ವಿ. ಚಿಕ್ಕದೊಂದು ಬ್ಯಾಗನ್ನು ತಗೊಂಡಿದ್ದೀನಿ. ಅಲ್ಲಿಗೆ ಹೋದ್ಮೇಲೆ ಶ್ರಗ್ಗು ಇದೆಲ್ಲ ಹಾಕ್ಕೋಬೇಕಲ್ಲ ಅದರಲ್ಲಿ. ಹಾಗೆ ಮಾನ್ವಿಕು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದ. ಸೊ ನಮ್ಮತ್ತೆ ಎಲ್ಲ ಹೋಗ್ತಿದ್ದಾಳೆ ರೆಡಿಯಾಗಿ ಅಂತ, ಅದಕ್ಕೆ ಅವನಿಗೆ ಅಮೌಂಟ್ ಕೊಡ್ತಾ ಇದ್ದೆ, ಒಂದು 10 ರೂಪಾಯಿ ಏನಾದರೂ ತಿನ್ನು ಅಂತ ಕೊಟ್ಬಿಟ್ಟು ಈಗ ನಾವು ಮತ್ತೆ ಗಾಡೀಲಿ ಹೊರಟ್ವಿ. ಸೊ ನಮ್ಮೂರಿಂದ ಬಿಡ್ತಾ ಇದೀವಿ ನೋಡಿ. ಈಗ ನಮ್ಮೂರಾದಮೇಲೆ ಬರುವಂಥದ್ದು ಈ ಪ್ಲೇಸ್ ಎಲ್ಲನೂ ತುಂಬ ಚೆನ್ನಾಗಿತ್ತು. ಅಷ್ಟೊತ್ತಿಗೆ ಒಂದು 7 ಗಂಟೆ ಆಗಿತ್ತೇನೋ, 7:30 ಆ ಟೈಮಲ್ಲಿ, 7:30 8 ಗಂಟೆ ಆಗಿತ್ತು ಆ ಟೈಮಲ್ಲೇ. ಯಾವ ಥರ ಕಾಣಿಸ್ತಾ ಇದೆ ನೋಡಿ. ಸೊ ತುಂಬ ಚೆನ್ನಾಗಿತ್ತು ಕ್ಲೈಮೇಟು, ಆದರೆ ಚಳಿ ಮಾತ್ರ ತುಂಬ ಇತ್ತು. ಸೊ ಹಾಗೆ ಹೊರಟ್ವಿ. ಇಲ್ಲಿಂದ ಹೊರಟು ಮತ್ತೆ ಸೊ ನಮ್ಮೂರಾದಮೇಲೆ ಮತ್ತೆ ಪಾಗಡದಲ್ಲಿ ನಾವು ಪೆಟ್ರೋಲ್ ಒಂದು ಹಾಕ್ಸಿದ್ವು ಅಷ್ಟೇ ಗಾಡಿಗೆ. ಇನ್ನು ಅಲ್ಲಿ ಟೀ ಏನು ಕುಡಿಯೋಕೆ ಹೋಗಿಲ್ಲ, ಇಲ್ಲೇ ಟೀ ಕುಡಿದು ಹೊರಟಿದ್ವಲ್ಲ. ಸೊ ಮಡಕಶಿರ ಆದಮೇಲೆ ಒಂದು ಟಿಫನ್ ಸೆಂಟ್ರ್ ಇದೆ, ತೋರಿಸ್ತೀನಿ ನಿಮಗೆ.
లేదంటారు.
ಖಾಲಿ అయిపోయింది. ಟಿಫನ್ ಕదే. ಟಿಫನ್ ಮಾಡೋಣ ಅಂತ ಬಂದ್ರೆ ಸೊ ಇಲ್ಲಿ ರೈಸ್ ಐಟಮ್ ಏನು ಇಲ್ಲ. ಆಗ್ಲೇ ಪೂರಿ ಒಂದಿದೆ, ಇಡ್ಲಿ ಏನು ಇಲ್ಲ, ಎಲ್ಲ ಖಾಲಿಯಾಗಿದೆ. ಸೊ ಹೆಂಗಿದ್ರು ಇಳ್ದಿದ್ವಲ್ಲ, ಇನ್ನು ಬೇರೆ ನೆಕ್ಸ್ಟ್ ಸ್ಟಾಪ್ ಹೋಗೋಕೆ ಲೇಟ್ ಆಗುತ್ತೆ. ಸೊ ಅದಕ್ಕೆ ಈಗ ತಿಂದ್ಬಿಟ್ಟು ಫಸ್ಟ್ ಹೊರಡ್ಬೇಕು. 10 ಗಂಟೆ ಇಲ್ಲ 10:30 ಅಷ್ಟರಲ್ಲಿ ಶಾಪ್ ಓಪನ್, ಅಂದರೆ ಅಲ್ಲಿಗೆ ಇರಬೇಕು ಎಂಟ್ರೆನ್ಸ್ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಫಸ್ಟ್ ಟಿಫನ್ ಮಾಡ್ಕೊಂಡು ಇಲ್ಲಿಂದ ಹೊರಡೋಣ. ನಿಮ್ದೇನಾ ಇದು? ಮತ್ತೆ ಇಷ್ಟು ಬೇಗ ಖಾಲಿ ಆಯ್ತು ಟಿಫನ್?
ಅದು ಇಡ್ಲಿ ಇದ್ರೆ ಇರೋದು ಬರೀ ರೈಸ್ ಐಟಮ್ ಎಲ್ಲ ಖಾಲಿ ಆಗೋದು.
ಹೌದಾ?
ಈಗ ಬಂದರೆ ಯಾವಾಗ ಇಡ್ಲಿ ಇಲ್ವಾ?
ನಿಮ್ದು ಯಾವ?
ಅಲ್ಲ, ಸಿಕ್ಕಿ.
ಇಲ್ಲಿ ನಾನು ಒಂದ್ ಎರಡು ಟೈಮ್ ಹಿಂಗ್ ಬೆಂಗಳೂರು ಹೋಗ್ಬೇಕಾದ್ರೆ ನೋಡಿದ್ದೆ ಇಲ್ಲಿ ಗಾಡಿ.
ಇಡ್ಲಿ ಬರೀ ವೇಸ್ಟ್ ಹಾಕೋದು ಬೇಡ ಅಂತ ಸುಮ್ಮನೆ.
ಅದೇ ಅದೇ ಅದೇ, ಪಾಪ ಅವನು ಹೇಳು, ಒಂದ್ಸಾರಿ ಅದು ಚೆನ್ನಾಗಿಲ್ಲ ಅಂತ ಅಂದ್ರೆ ಮತ್ತೆ ಬರಕ್ ಹೋಗಲ್ಲ.
ಅದಕ್ಕೆ ಹಾಕೋದೇ ಬೇಡ ಅಂತ ಫಸ್ಟ್ ನಾವು ಹಾಕಿದ್ವಿ, ತಿಂದ್ವಿ.
ಹಾ, ಅದು ಬೇಡವೇ ಬೇಡ, ವೇಸ್ಟ್.
ಅದು ಏನೋ ಮಿಕ್ಸಿ ಒಳಗೆ ಬೇರೆ ಐಟಮ್ ಹಾಕಿದ್ರು.
ಹಾ, ಅದಕ್ಕೆ ಮಿಕ್ಸ್ ಆಗ್ಬಿಟ್ಟೈತೆ.
ಮಿಕ್ಸ್ ಆಗುತ್ತೆ, ಕಲರ್ ಬರ್ತಾ ಇಲ್ಲ, ಬಿಳೋ ಕಲರ್ ಬರ್ತಾ ಇಲ್ಲ.
ಹಾ, ಹೌದು ಹೇಳು.
ಕಲರ್ ಅದು ತಿಂದು ನೋಡಿದ್ವಿ, ಏನೂ ಆಗಲ್ಲ.
ಅದೇ ಅದೇ
ಆದರೂ ಬೇಜಾರು ಕಮ್ಮಿ. ಇವತ್ತಿನ ದಿನ ತಿರ್ಗಿ ನಾಳೆ ಬರಲ್ವಲ್ಲ, ಅದರಿಂದ ಬೇಡ ಅಂತ ಬಿಟ್ಟು.
ಹೌದು ಹೇಳು. ಇವ್ರ ಮಗನೂ ಸೊಸೆನಾ?
ಹಾಂ,
ನೋಡಿ, ಈ ಟಿಫನ್ ಹೇಳಿದ್ನಲ್ಲ ರೋಡ್ ಪಕ್ಕ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾವಿದು ಫಸ್ಟ್ ಟೈಮ್ ಇಲ್ಲಿ ತಿಂತಾ ಇರೋದು. ನಾವು ಯಾವಾಗಲಾದ್ರೂ ಈ ರೀತಿ ತುಮಕೂರು ಇಲ್ಲ ಬೆಂಗಳೂರು ಈ ರೀತಿ ಹೋಗ್ಬೇಕಾದ್ರೆ ಇಲ್ಲಿ ಪಕ್ಕ ಇಲ್ಲಿ ಎಲ್ಲರೂ ತಿಂತಾ ಇರ್ತಿದ್ರು. ಸೊ ಅದಕ್ಕೆ ಅದು ನೆನಪಾಯ್ತು ನನಗೆ, ನಾವು ಅಲ್ಲೇ ತಿನ್ಬೇಕು ಇವತ್ತು ಅಂತ ನಮ್ಮ ಮನೆಯವ್ರಿಗೆ ಹೇಳಿ ಕರ್ಕೊಂಡು ಬಂದೆ. ಸೊ ನಾವು ಬರೋಷ್ಟರಲ್ಲಾಗಲೇ ರೈಸ್ ಐಟಮ್ ಏನೂ ಇರಲಿಲ್ಲ, ಎಲ್ಲ ಖಾಲಿಯಾಗಿತ್ತು. ಹಾಗೆ ಇನ್ನೇನು ಮಾಡೋದು ಅಂತ ನಾನು ಹೆಂಗಿದ್ರು ಸ್ಟಾಪ್ ಕೊಟ್ಟಿದ್ವಲ್ಲ, ಪೂರಿ ಒಂದಿದೆ ಅಂದರು, ಅದಕ್ಕೆ ಪೂರಿ ಆದರೂ ತಿನ್ನೋಣ ಅಂತ ಎರಡೆರಡು ಪೂರಿ ಹಾಕ್ಸ್ಕೊಂಡ್ವಿ. ಅದು ತಿಂದು ನೆಕ್ಸ್ಟು ನಾವು ಬಂದಿದ್ದೆ ಕೊರಟಗೆರೆಗೆ. ಸೊ ಅಲ್ಲಿ ಟಿಫನ್ನು ತುಂಬ ಎಕ್ಸಲೆಂಟ್ ಆಗಿತ್ತು. ನೀವು ಯಾರಾದರೂ ಆ ಸೈಡ್ ಹೋದರೆ ಅಲ್ಲಿ ಒಂದ್ಸರಿ ತಿನ್ನಿ. ಸೊ ತುಂಬ ಚೆನ್ನಾಗಿರುತ್ತೆ ಟಿಫನ್ನು. ಯಾವುದೇ ಥರ ಪ್ರಮೋಷನ್ ಅಲ್ಲ, ಆಮೇಲೆ ಪ್ರಮೋಷನ್ ಅಂತ ತಿಳ್ಕೊಬಿಟ್ಟಿರಾ. ಸೊ ಸುಮ್ಮನೆ ಅಲ್ಲಿ ಚೆನ್ನಾಗಿರುತ್ತೆ. ಪಾಪ ರೋಡ್ ಸೈಡು ನಿಂತು ಆ ರೀತಿ ಮಾರ್ತಾ ಇರ್ತಾರಲ್ಲ, ತುಂಬ ಕಷ್ಟ ಇರುತ್ತೆ ಜೀವನ. ಸೊ ಅಷ್ಟು ಸುಲಭ ಅಲ್ಲ ಎಲ್ಲರ ಜೀವನನೂ ಅಷ್ಟೇ, ಅವ್ರದ್ದೇ ಆದಂಥ ಕಷ್ಟ ಫೇಸ್ ಮಾಡ್ತಾ ಇರ್ತಾರೆ ಲೈಫಲ್ಲಿ. ಅದಕ್ಕೆ ನಮ್ಮಿಂದ ನಾವೆಲ್ಲೋ ಹೋಗಿ ಒಂದು ಇದರಲ್ಲಿ ತಿನ್ನೋದಕ್ಕಿಂತಲೂ ಆ ಥರ ರೋಡ್ ಸೈಡು ಮಾರೋ ಅಂಥವ್ರ ಹತ್ರ ತಗೊಂಡು ತಿಂದರೆ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತಲ್ಲ, ಅದಕ್ಕೋಸ್ಕರ ಹೇಳ್ದೆ ಅಷ್ಟೇ. ಆಮೇಲೆ ಇದನ್ನು ಪ್ರಮೋಷನ್ ಮಾಡ್ತಾವ್ರೆ ದುಡ್ಡು ಇಸ್ಕೊಂಡು ಅಂತ ಅಂದ್ಕೋಬೇಡಿ. ಯಾವುದೇ ಥರ ನಾನು ದುಡ್ಡು ಇಸ್ಕೊಂಡಿಲ್ಲ, ಯಾವುದೇ ಥರ ಪ್ರಮೋಷನ್ ವೀಡಿಯೋನೂ ಅಲ್ಲ. ಸೊ ಫೈನಲಿ ಬಂದ್ವಿ ಕೊರಟಗೆರೆಗೆ. ಇಲ್ಲಿ ಏನಕ್ಕೆ ಬಂದಿದ್ದು ಅಂದರೆ, ಸೊ ನಾನು ವಾಷಿಂಗ್ ಮಿಷನ್ ವೀಡಿಯೋನ ತುಂಬ ಸಲ ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಜೊತೆ, ನಾನು ತೊಗೊಂಡಿದ್ನಲ್ಲ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಕೊರಟಗೆರೆಯಲ್ಲಿ SSR circle Kamadhenu jewellers ಹಿಂಭಾಗ ಇದೆ ಈ ಶಾಪು, ಹಾಸ್ಟಾರ್ ಶೋರೂಮ್ ಅಂತಂದು ಹೇಳ್ಬಿಟ್ಟು. ಸೊ ತುಂಬ ಚೆನ್ನಾಗಿರುತ್ತೆ, ನಾವು ಕೊಡುವಂಥ ದುಡ್ಡಿಗೆ ವರ್ತ್ ಅಂತ ಹೇಳ್ತೀನಿ. ಸೊ ನಾವೇನಂದರೆ ಜಾಸ್ತಿ ದುಡ್ಡು ಕೊಟ್ಟೇನು ತೊಗೊಂಡಿರಲ್ಲ ಇದನ್ನು, ನಾವು ತೊಗೊಂಡಿರೋದೇ 5-6 ಸಾವಿರ ಕೊಟ್ಟು ತೊಗೊಂಡಿರ್ತೀವಿ ವಾಷಿಂಗ್ ಮಿಷನ್ನು. ಅದರಲ್ಲಿ ಬೆಸ್ಟ್ ಅಂತಂದೇ ಹೇಳ್ತೀನಿ, ಆ ಕಾಸ್ಟ್ಗೆ ಬಟ್ಟೆ ತೊಳ್ಕೊಳ್ಳೋದು ಬೆಸ್ಟ್ ಅಂತಂದೇ ಹೇಳ್ತೀನಿ ಇದು. ಸೊ ಅದಕ್ಕೆ ಇನ್ನೊಂದು ಸಾರಿ ನಮಗೆ ವಿಡಿಯೋ ಮಾಡಿಕೊಡಿ ಅಂತ ಹೇಳಿದ್ರು ಅವರು, ಅದಕ್ಕೋಸ್ಕರ ನಾವು ಬಂದಿದ್ದು. ಬಂದ್ವಿ ನೋಡಿ, ಇದು ಜ್ಯುವೆಲರ್ಸ್ ಪಕ್ಕನೇ ಇದೆ, ಕಾಮಧೇನು ಜ್ಯುವೆಲರ್ಸ್ ಪಕ್ಕ, ಅಂದರೆ ಹಿಂಭಾಗ ಸೈಡ್ಗೆ ಸಂಧಿ ಇದೆ, ಅಲ್ಲಿ ಬರುತ್ತೆ. ಅಲ್ಲಿ ಬಂದರೆ ಆಗಲೇ ನಿಮಗೆ ಬೋರ್ಡ್ ಕಾಣಿಸುತ್ತೆ, ಆ ಸ್ಟಾರ್ ಅಂತಂದು ಹೇಳ್ಬಿಟ್ಟು. ಬಂದಿದ ತಕ್ಷಣ ಇಲ್ಲಿ ಆಗಲೇ ಶಾಪ್ ಅವರೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು, ನೆಲ ಎಲ್ಲ ಒರೆಸ್ತಾ ಇದ್ರು. ನಾವು ಬಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಒಳಗಡೆ ಬಂದ್ವಿ. ಇನ್ನು ಈ ಕಡೆ ನೋಡಿ, ನೀವು ನೋಡ್ತಾ ಇರ್ಬೋದು ನಾನು ಯೂಸ್ ಮಾಡುವಂಥ ಇದು ವಾಷಿಂಗ್ ಮಿಷನ್ ಇದೆ, ಅಲ್ಲಿ ಬ್ಲೂ ಕಲರ್ ತೋರಿಸ್ತೀನಿ ನಿಮಗೆ ಆಮೇಲೆ, ಅದರಲ್ಲೇ ಬಟ್ಟೆ ತೊಳೆದು ಬಿಟ್ಟು. ಹಾಗೆ ಇಲ್ಲಿ ತುಂಬ ಐಟಮ್ಸ್ ಎಲ್ಲ ಸಿಗುತ್ತೆ, ನಿಮಗೆ ಬೇಕಂದರೆ ಆರಾಮಾಗಿ ಪರ್ಚೇಸ್ ಮಾಡ್ಕೋಬೋದು. ಸೊ ಏನೇನೆಲ್ಲ ಐಟಮ್ಸ್ ಸಿಗುತ್ತೆ ಅಂತ ನಾನು ಆಗಲೇ ಹೇಳಿದ್ದೆ, ಆದ್ರೂ ಒಂದು ಸಾರಿ ಹೇಳ್ತೀನಿ ನಿಮಗೆ.
ವಾಷಿಂಗ್ ಮಿಷನ್ ಸಿಗುತ್ತೆ, ಮತ್ತು ಬುಲೆಟ್ ಮಿಕ್ಸಿ ಸಿಗುತ್ತೆ, ಅಟ್ಟ ಚಕ್ಕಿ ಸಿಗುತ್ತೆ, ಕಿಚನ್ ಮಾಸ್ಟರ್ ಸಿಗುತ್ತೆ, ಗ್ರೈಂಡರ್ ಸಿಗುತ್ತೆ, ಏರ್ ಫ್ರೈಯರ್ ಸಿಗುತ್ತೆ, ಮತ್ತು 1 HP motor ಸಿಗುತ್ತೆ, ವ್ಯಾಕ್ಯೂಮ್ ಕ್ಲೀನರ್ ಸಿಗುತ್ತೆ, ಪ್ರೆಷರ್ ವಾಷರ್ ಸಿಗುತ್ತೆ, ಆಮೇಲೆ ಶೂ ರ್ಯಾಕ್ ಸಿಗುತ್ತೆ, ಮತ್ತು ಗೀಸರ್ ಸಿಗುತ್ತೆ ಎಕನಾಮಿಕ್ದು 1 ಲೀಟರ್ದು, ಮತ್ತು ಪ್ರೀಮಿಯಂ ಗೀಸರು ಸಿಗುತ್ತೆ 1.5 ಲೀಟರ್ದು, ಮತ್ತು 2.5 ಲೀಟರ್ ಗೀಸರು ಸಿಗುತ್ತೆ. ನಿಮಗೆ ಯಾವ್ದು ಬೇಕಂದ್ರೂ ತೊಗೋಬೋದು, ಆರಾಮಾಗಿ ಚೆನ್ನಾಗಿರೋದೇ ಐಟಮ್ಸು. ಯಾಕಂದರೆ ನಾವು ಐಟಮ್ಗೆ ದುಡ್ಡು ಎಷ್ಟಿರ್ತೀವೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ನಾವು ಯಾವುದೇ ಒಂದು ಐಟಮ್ ಎಲ್ಲೇ ಯಾವುದೇ ಕಂಪ್ನಿ ತಗೊಂಡ್ರು ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಆದರೆ ನಾವು ಕೊಡುವಂಥ ದುಡ್ಡಿಗೆ ಇದು ವರ್ತ್ ಅಂತಂದು ಹೇಳ್ತೀನಿ. ನಾನು ಬುಲೆಟ್ ಮಿಕ್ಸಿ ತೊಗೋಬೇಕು ಇಲ್ಲಿ, ಯಾಕಂದರೆ ಜ್ಯೂಸ್ ಅಂತೆ, ಮತ್ತು ಏನಾದರೂ ನಾವು ಚಿಕ್ಕ ಚಿಕ್ಕ ಕಾಳೆಲ್ಲ ಪೌಡ್ರ್ ಮಾಡ್ಕೋಬೇಕು. ಈಗ ಮೆಣಸು, ಜೀರಿಗೆ, ಕಡಲೆ ಬೀಜ ಈ ಥರ ಎಲ್ಲ ಇನ್ಸ್ಟೆಂಟಾಗಿ ನಮಗೆ ಬೇಕು ಪೌಡ್ರ್ ರೆಡಿಯಾಗಿ ಅಂತಂದರೆ ಚಕ್ಕೆ ಈ ಥರ ಎಲ್ಲನೂ ಆರಾಮಾಗಿ ಮಾಡ್ಕೋಬೋದು. ಇದು ನಾನು ಕಿಚನ್ ಮಾಸ್ಟರ್ ತೋರಿಸ್ತಾ ಇರೋದು. ಹೆವಿಯಾಗಿ ನಮಗೆ ಮಸಾಲೆ ರುಬ್ಕೋಬೇಕಂದ್ರೆ ಇದರಲ್ಲಿ ಮಾಡ್ಕೋಬೋದು. ಬುಲೆಟ್ ಮಿಕ್ಸಿ ಅಂದರೆ ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ, ಅದು ಚಿಕ್ಕದು, ತುಂಬ ಚೆನ್ನಾಗಿರುತ್ತೆ. ನಾನು ಇಲ್ಲಿ ತಗೊಂಡಾಗ ಇಲ್ಲಿ ಒಂದು ನಾನು ಇದು ಗೀಸರ್ದು ಅದು ತೊಗೋಬೇಕು, ಒಂದು ನೀರು ಕಾಯಿಸ್ಕೊಳ್ಳೋದು, ಮತ್ತು ಇದು ಬುಲೆಟ್ ಮಿಕ್ಸಿ ತೊಗೋಬೇಕು. ಇವೆರಡು ತೊಗೊಂಡಾಗ ತಪ್ಪದೆ ಶೇರ್ ಮಾಡ್ಕೊತೀನಿ. ಇದೇ ಶಾಪಲ್ಲೇ ತೊಗೊತೀನಿ ನಾನು. ಸೊ ಅದು ತಪ್ಪದೆ ಶೇರ್ ಮಾಡ್ಕೊತೀನಿ, ಅವಾಗ ನಿಮಗೂ ಒಂದು ಐಡಿಯಾ ಇರುತ್ತೆ. ನಾನು ತಗೊಂಡು ರಿವ್ಯೂ ಕೊಟ್ಟರೆ ನಿಜ ನಾವು ದುಡ್ಡಿಗೆ ತೊಗೊಳೋದು ಹೇಳ್ರಿ, ಯಾರು ಏನು ಫ್ರೀಯಾಗಿ ಕೊಡಲ್ಲ, ಅವ್ರಿಗೇನು ಸುಮ್ಮನೆ ಬಂದಿರಲ್ಲ. ಏನಂದರೆ ನಾನು ವೀಡಿಯೋ ಮಾಡೋದ್ರಿಂದ ನನಗೆ ಒಂದು ಸ್ವಲ್ಪ ಈ ವಿಡಿಯೋ ಕಷ್ಟಕ್ಕೆ ಅಂತ ಸ್ವಲ್ಪ ದುಡ್ಡು ಕೊಡ್ತಾರಷ್ಟೇ. ಈ ವಿಡಿಯೋಯಿಂದ ಜನರಿಗೆ ಯೂಸ್ ಆಗುತ್ತೆ ಮತ್ತು ಈ ಶಾಪ್ ಅವ್ರಿಗೆ ಯೂಸ್ ಆಗುತ್ತೆ ಅಂತ ನನ್ನ ಹತ್ರ ವಿಡಿಯೋ ಮಾಡಿಸ್ತಾರೆ. ಯಾಕಂದರೆ ನಮ್ಮ ಸೈಡ್ ತುಂಬ ಜನ ನೋಡ್ತಾ ಇರ್ತಾರೆ, ಅದಕ್ಕೋಸ್ಕರ ಇವರು ನನ್ನನ್ನು ಪ್ರಿಫೇರ್ ಮಾಡಿ ಸೊ ಈ ರೀತಿ ವಿಡಿಯೋ ಮಾಡಿಕೊಡಿ ಅಂತಂದು ಹೇಳಿದ್ದಕ್ಕೆ ನಾವು ಬಂದಿದ್ದೀವಿ. ಸೊ ಇಲ್ಲಿ ಪರ್ಚೇಸ್ ಮಾಡಿದಾಗ ತಪ್ಪದೆ ಶೇರ್ ಮಾಡ್ಕೊತೀನಿ ನಿಮಗೆ ಯಾವ ರೀತಿ ವರ್ಕ್ ಮಾಡುತ್ತೆ ಅದು ಬುಲೆಟ್ ಮಿಕ್ಸಿ ಎಲ್ಲ ಅಂತಂದು. ಈಗ ಗ್ರೈಂಡ್ರು ಅದೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ನೀವೇನಾದರೂ ನಮ್ಮ ಪಾವಗಡ ಸೈಡ್ ಆಗಿರ್ಬೋದು, ಕೊರಟಗೆರೆ ಸೈಡು, ಮಧುಗಿರಿ ಸೈಡರ್, ಹಳ್ಳಿ ಸೈಡರ್ ಆಗಿರ್ಬೋದು, ಒಂದ್ಸರಿ ವಿಸಿಟ್ ಮಾಡಿ ನಿಮಗೂ ಅರ್ಥ ಆಗುತ್ತೆ. ನಾನು ಹೇಳೋದಕ್ಕಿಂತಲೂ ನೀವು ವಿಸಿಟ್ ಮಾಡಿ ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮಗೆ ಮನೆಗೆ ಬೇಕು, ನಮ್ಗೆ ಅಲ್ಲಿ ಹೋಗೋಕ್ಕೆ ಟೈಮ್ ಇಲ್ಲ ಅಂತ ಅಂದರೆ ಒಂದು ವೇಳೆ ಕೊರಿಯರು ಮಾಡ್ತಾರೆ. ನೀವು ನಿಮ್ಮೂರಿಗೆ ಬಸ್ ಬಂದರೆ ಬಸ್ಗೆ ಕಳಿಸ್ಕೊಡ್ತಾರೆ ಆ ರೀತಿ. ಈಗ ನಾನು ಶೂ ರ್ಯಾಕ್ ತೋರಿಸ್ತಾ ಇರೋದು. ಸೊ ನಾನೊಂದು ಶೂ ರ್ಯಾಕ್ ತೊಗೋಬೇಕು ಇದೊಂದು, ಯಾಕಂದರೆ ಚಪ್ಪಲಿ ಎಲ್ಲ ತುಂಬ ಮಕ್ಕಳದು, ನಂದು, ನಮ್ಮ ಮನೆಯವ್ರದ್ದೆಲ್ಲ ತುಂಬ ಇದ್ದಾವೆ. ಸೊ ಸುಮ್ಮನೆ ಅಲ್ಲಿ ಇಲ್ಲಿ ಇಡಬೇಕು. ಈ ಥರ ಒಂದು ಶೂ ರ್ಯಾಕ್ ತಗೊಂಡು ಗೋಡೆಗೆ ಹಾಕ್ಬಿಟ್ರೆ ಅದು ಗಲೀಜು ಥರನೂ ಕಾಣಿಸ್ತಾ ಇರಲ್ಲ, ಆರಾಮಾಗಿ ಕ್ಲೋಸ್ ಆಗಿಬಿಡುತ್ತೆ. ಆ ರೀತಿ ಇಟ್ಬಿಟ್ಟು ಆ ರೀತಿ ಕ್ಲೋಸ್ ಮಾಡಿದ್ರೆ ಸೊ ನಮ್ಗೆ ಯಾವ್ದು ಬೇಕೋ ಅದನ್ನ ತೊಗೋಬೋದು, ಹಾಕ್ಕೋಬೋದು, ಮತ್ತು ಮನೆ ಹತ್ರನೂ ಮೆಸ್ಸಿಯಾಗಿ ಕಾಣಿಸಲ್ಲ ಅಂತ. ಈಗ ನೋಡಿ, ನಾನು ಇನ್ಸ್ಟಾಗ್ರಾಮಲ್ಲಿ ಪ್ರೊಸೆಸ್ಸಾಗಿ ತೋರಿಸಿ ನಿಮಗೆ ವಾಷಿಂಗ್ ಮಿಷನ್ ಬಗ್ಗೆ ಆಗಿರ್ಬೋದು ಎಲ್ಲನೂ. ಸೊ ಇದರಲ್ಲಿ ಒಂದೊಂದು ಕ್ಲಿಪ್ನ ಆ್ಯಡ್ ಮಾಡ್ತಾ ಬಂದಿದ್ದೀನಿ. ಈಗ ವಾಷಿಂಗ್ ಮಿಷನ್ಗೆ ಫಸ್ಟು ನೀರು ಹಾಕ್ಬಿಟ್ಟು ಮತ್ತು ಟೈಮ್ ಸೆಟ್ ಮಾಡಿ, ಮತ್ತು ಬಟ್ಟೆ ಎಲ್ಲ ಹಾಕಿ ಸರ್ಫ್ ಪೌಡ್ರ್ ಹಾಕಿ ಬಟ್ಟೆ ಹಾಕೋದು. ಅದು ನಾನು ಪ್ರೊಸೆಸ್ಸಾಗಿ ತೋರಿಸಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ನೋಡಿ ನೀವು ನೋಡದೇ ಇದ್ದರೆ. ಇಲ್ಲ ನಿಮಗೆ ಪ್ರೊಸೆಸ್ಸಾಗಿ ಯೂಟ್ಯೂಬಲ್ಲೇ ಬೇಕು ಅಂದರೆ ನಾನು ಪ್ರೀವಿಯಸ್ ವೀಡಿಯೋ ಮಾಡಿದ್ದೀನಿ ಆಗಲೇ, ನಾನು ವಾಷಿಂಗ್ ಮಿಷನ್ ತಗೊಂಡಾಗ, ಅಲ್ಲಿ ನೀವು ನೋಡ್ಬೋದು.
ಅಲ್ಲಿ ಪ್ರೊಸೆಸ್ಸಾಗೆಲ್ಲ ತೋರಿಸಿದ್ದೀನಿ ನೋಡಿ. ಕೊಳೆ ಆಗಿತ್ತಲ್ಲ ಕಾಲರ್ ಪಟ್ಟಿ, ಅವೆಲ್ಲ ಹಾಕಿದ್ದೀವಿ ಈಗ ಬಟ್ಟೆ. ಅದನ್ನ ಎಷ್ಟು ಕ್ಲೀನಾಗಿ ಕ್ಲೀನ್ ಮಾಡಿಕೊಡುತ್ತೆ ಅಂದರೆ ತುಂಬ ಚೆನ್ನಾಗಿ ತೊಳೆದು ಕೊಡುತ್ತೆ. ನನಗಂತೂ ಇದನ್ನು ತೊಗೊಂಡಾಗಿಂದ ಟೈಮ್ ತುಂಬ ಸೇವ್ ಆಗಿದೆ. ನನಗೆ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಸಿಗ್ತಾ ಇದೆ. ಇಲ್ಲ ಅಂದಿದ್ರೆ ತುಂಬ ರಿಸ್ಕ್ ಆಗೋದು ನನಗೆ, ಬಟ್ಟೆ ತೊಳ್ಕೊಂಡು ಇದೆಲ್ಲ ಮನೆ ಕೆಲಸ ಮಾಡ್ಕೊಂಡು ಅಡುಗೆಗಳು ಮಾಡ್ಕೊಂಡು ವೀಡಿಯೋಸ್ ಮಾಡೋದು ತುಂಬ ಹೆವಿ ಆಗೋದು ನನಗೆ. ಅದಕ್ಕೆ ಇದನ್ನು ನಾನು ತೊಗೊಂಡಿದ್ದು. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಒಂದು ಸರಿ ಇಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ. ನಿಮಗೆ ಬೇಕಂದರೆ ಹೇಳಿ, ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತೀನಿ ನಾನು. ಹಾಗೆ ಅದು ಮುಗಿಸ್ಕೊಂಡು ನಾವು ಬಂದಿದ್ದು ಗಿಫ್ಟ್ ಶಾಪ್ಗೆ, ಅಂದರೆ ಫ್ಯಾನ್ಸಿ ಸ್ಟೋರ್ಗೆ ಬಂದಿದ್ದೀವಿ ಗಿಫ್ಟ್ ತೊಗೊಂಡು ಹೋಗೋಣ ಅಂತ. ಒಂದು ನಮ್ಮ ಫ್ರೆಂಡ್ದು ಮಧುಗಿರಿ ಹತ್ರ ಬಡವನಹಳ್ಳಿ ಇದೆಯಲ್ಲ, ಅಲ್ಲಿ ಗೃಹ ಪ್ರವೇಶ ಇದೆ ಹೊಸ ಮನೆ. ಅದಕ್ಕೆ ಅವ್ರು ಇನ್ವೈಟ್ ಮಾಡಿದರು. ಇನ್ನು ಇಲ್ಲಿವರೆಗೂ ಬಂದಿದ್ದೀವಿ ಕೊರಟಗೆರೆವರೆಗೂ, ಹಂಗೆ ಅಲ್ಲಿ ನೋಡ್ಕೊಂಡು ಹೋಗೋಣ ಅಂತಂದು ಸುಮ್ಮನೆ ಬರೀ ಕೈಯಲ್ಲಿ ಹೆಂಗೆ ಹೋಗೋದು ಅಂತ ಗಿಫ್ಟ್ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಫೋಟೋ ಫ್ರೇಮ್ ತೊಗೊಂಡೆ ನಾನು, ನನಗಂತೂ ತುಂಬ ಇಷ್ಟ ಆಯಿತು. ಅದು ವಾಲ್ಗೆ ಹಾಕುವಂಥದ್ದು ತುಂಬ ಯೂನಿಕ್ ಆಗಿ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಗಣೇಶನ್ ಕೇಳಿದೆ, ಗಣೇಶದಲ್ಲಿ ಒಂದೆರಡು ಫೋಟೋ ಇತ್ತು, ಆಮೇಲೆ ಕೃಷ್ಣರಾಧದ್ದು ತುಂಬ ಇತ್ತು. ಸೊ ನನಗೆ ಯಾಕೋ ಅದು ಇಷ್ಟ ಆಗಲಿಲ್ಲ, ಗಣೇಶಂದೇ ತೊಗೊಳ್ಳೋಣ ಅಂತ ಅದನ್ನು ನೋಡ್ತಾ ಇದ್ದೆ. ಸೊ ಇವೆರಡು ಇಷ್ಟ ಆಯಿತು. ಆದರೆ ಈ ರೈಟ್ ಸೈಡಿಂದು ನನಗೆ ಯಾಕೋ ಅದು ಓಲ್ಡ್ ಮಾಡಲ್ ಅನ್ನಿಸ್ತು. ಈಗೆಲ್ಲ ನ್ಯೂ ಆಗಿ ಒಂದು ಚೆನ್ನಾಗಿ ಕಾಣ್ತಾ ಇರೋದು, ಟ್ರೆಂಡಿಯಾಗಿ ಓಡ್ತಾ ಇರೋದಂದರೆ ಈಗ ನಾನು ಆ ಫೋಟೋ ಇಟ್ನಲ್ಲ, ಅದು ವಾಲ್ಗೆ ಹಾಕುವಂಥದ್ದು ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ಬೋದು, ಸ್ಲಿಮ್ ಆಗಿ ತುಂಬ ಚೆನ್ನಾಗಿತ್ತು ಗಣೇಶಂದು. ಅದಕ್ಕೆ ಇದು ಕೊಡೋಣ ಅಂತಂದು ಹೇಳ್ಬಿಟ್ಟು ಇದನ್ನು ಸೆಲೆಕ್ಟ್ ಮಾಡ್ತಾ ಇದ್ದೆ. ಅದಕ್ಕೆ ಅವರು ಶಾಪ್ ಅವರು ತುಂಬ ಚೆನ್ನಾಗಿದೆ, ಇದನ್ನೇ ತೊಗೊಳ್ಳಿ ಅಂತಂದು ಹೇಳಿದ್ರು. ಇದನ್ನು ಈಗ ಪ್ಯಾಕ್ ಮಾಡ್ಸೋಕ್ಕೆ ಅಂತ ಕೊಡ್ತಾ ಇದ್ದೀವಿ. ಸೊ ನಮ್ಮ ಮನೆಯವರು ತುಂಬ ಚೆನ್ನಾಗಿ ಈ ರೀತಿ ಎಲ್ಲ ಸಪೋರ್ಟ್ ಮಾಡ್ತಾರೆ. ಸೊ ನಮ್ಮ ಫ್ರೆಂಡ್ಸ್ ಈ ರೀತಿ ಕರೆದಾಗ ಕರ್ಕೊಂಡು ಹೋಗ್ತಾರೆ. ಸೊ ನಿಜ ತುಂಬ ಖುಷಿಯಾಗುತ್ತೆ. ನನ್ನ ಮನಸ್ಥಿತಿ ಅವರು ಅರ್ಥ ಮಾಡ್ಕೊತಾರೆ, ಅವ್ರ ಮನಸ್ಥಿತಿ ನಾನು ಅರ್ಥ ಮಾಡ್ಕೊತೀನಿ. ಹಾಗೆ ಶಾಪ್ ಅವ್ರು ಅದೇ ಹೇಳ್ತಾ ಇದ್ರು, ಸೊ ತುಂಬ ಅದೃಷ್ಟ ಮಾಡ್ಕೊಂಡಿದ್ದೀರಾ ನೀವಿಬ್ರು, ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ತುಂಬ ಚೆನ್ನಾಗಿ ಹೋಗ್ತಿದ್ದೀರಾ ಅಂತಂದು. ಸೊ ಅದು ಒಂಥರ ಖುಷಿ ಅನಿಸುತ್ತೆ ಒಂದೊಂದು ಸಾರಿ ಬೇರೆಯವರು ನಮ್ಮ ಬಗ್ಗೆ ಹೊಗಳ್ದಾಗ ಒಂಥರ ಖುಷಿ ಅನಿಸುತ್ತೆ ಏನೋ. ಆದರೆ ನಮಗೇನೋ ಅದು ನಾರ್ಮಲಾಗೇ ಇರುತ್ತೆ, ನಾವಿಬ್ಬರು ನಾವು ಮುಂಚೆಯಿಂದ ಅದೇ ರೀತಿಯೇ ಇರೋದು. ಅದಕ್ಕೋಸ್ಕರ ಈಗ ಇದೆಲ್ಲ ಪ್ಯಾಕ್ ಮಾಡಿಸಿದ್ವಲ್ಲ, ಪ್ಯಾಕ್ ಮಾಡಿಸಿ ಈಗ ಇದ್ರ ಮೇಲೆ ನೇಮ್ ಬರೀಬೇಕಲ್ಲ. ಸೊ ನಮ್ಮ ಮನೆಯವ್ರ ಹ್ಯಾಂಡ್ ರೈಟಿಂಗ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬರೀತಾರೆ, ನನಗಂತೂ ತುಂಬ ಇಷ್ಟ ಆಗುತ್ತೆ ಅವ್ರ ಹ್ಯಾಂಡ್ ರೈಟಿಂಗು. ಸೊ ಅದಕ್ಕೆ ನೀನೇ ಬರೀ ನೇಮ್ ಅಂತಂದೇಳಿ, ಸೊ ಅದಕ್ಕೆ ಅವರೆಲ್ಲ ಅದಕ್ಕೆ ಡೆಕೋರ್ ಮಾಡಿ ಕೊಡ್ತಾಯಿದ್ರು. ಸೊ ಇನ್ನೊಂದು ಸ್ವಲ್ಪ ಡೆಕೋರ್ ಮಾಡೋದಿದ್ದೀನಿ ಇಲ್ಲಿ ಅಂತ. ಅಷ್ಟರಲ್ಲಿ ನಮ್ಮ ಮನೆಯವ್ರನ್ನ ಕರೆದೆ, ಅವ್ರು ಬಂದುಬಿಟ್ಟು ಈಗ ನೇಮ್ ಬರೀಬೇಕು ಅಂತಂದು. ನಾನು ಅವ್ರ ನೇಮ್ ಬರೀ ಅಂದರೆ ಇಲ್ಲ Manju Padma Lifestyle ಅಂತಂದೇ ಬರೆಯೋಣ, ಅದು ಚೆನ್ನಾಗಿ ಐಡೆಂಟಿಫೈ ಆಗುತ್ತೆ ಎಲ್ರಿಗೂ ಅಂತ ಅಂದರು. ಸರಿ ಆಯಿತು ಅಂತಂದು ಹೇಳ್ಬಿಟ್ಟು ಅದೇ ನೇಮೆ, ನಮ್ಮ ಚಾನಲ್ ನೇಮೇನೆ ಬರೀತಾ ಇದ್ದಾರೆ. ಸೊ ಈ ಥರ ಇತ್ತು ಕೊರಟಗೆರೆಗೆ ಬಂದಿರೋ ವಿಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾಳೆ ನಾನು ಗೃಹ ಪ್ರವೇಶದ ವಿಡಿಯೋನ ಶೇರ್ ಮಾಡ್ಕೊತೀನಿ. ಅವ್ರ ಮನೆ ಯಾವ ರೀತಿ ಕಟ್ಟಿದ್ದಾರೆ, ಅವ್ರು ಯಾರು ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಾಗುತ್ತೆ. ಬಡವನಹಳ್ಳಿಯಲ್ಲಿ ಮಧುಗಿರಿ ಹತ್ರ ವೆಯ್ಟ್ ಮಾಡ್ತಾ ಇರಿ. ಸೊ ಈಗ ನಾವು ಅಲ್ಲಿಗೆ ಹೊರಡ್ತಾ ಇದ್ದೀವಿ, ಟೈಮ್ ಆಗೋಯ್ತು ಆಗ್ಲೇ. ಸೊ ಬೇಗ ಬರೋಕ್ಕೆ ಹೇಳಿದ್ರು, ಯಡಿಯೂರು ಸ್ವಾಮೀಜಿ ಅವರೆಲ್ಲರೂ ಬರ್ತಾರೆ ಅಂತ. ಆದರೆ ನಾವು ಹೋಗೋಷ್ಟರಲ್ಲಿ ಸ್ವಾಮೀಜಿ ಅವರೆಲ್ಲರೂ ಹೋಗಿದ್ರು. ಸೊ ಆದ್ರೂ ನಿಮಗೆ ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching. Bye.